ಶಾಲಾ ಮಕ್ಕಳು ಕಟ್ಟಿದ ಪರೀಕ್ಷೆ ಶುಲ್ಕವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ. ಬಡ ವಿದ್ಯಾರ್ಥಿಗಳು ಪರೀಕ್ಷೆಗೆ ಕಟ್ಟಿದ ಹಣವೂ ಬಿಡ್ತಿಲ್ವಾ ಗ್ಯಾರಂಟಿ ಸರ್ಕಾರ? ರಾಷ್ಟ್ರೀಯ ಪ್ರತಿಭಾ ಶೋಧ ಪರೀಕ್ಷೆಗಾಗಿ ವಿದ್ಯಾರ್ಥಿಗಳಿಂದ ಸಂಗ್ರಹಿಸಿದ್ದ ಹಣ ಸರ್ಕಾರವೇ ಬಳಕೆ. ಶುಲ್ಕ ರೂಪದಲ್ಲಿ ಸಂಗ್ರಹಿಸಲಾದ ಹಣ ಗ್ಯಾರಂಟಿಗಳಿಗೆ ಬಳಕೆ. ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರತಿಭಾ ಶೋಧ ಪರೀಕ್ಷೆ ನಿಗದಿ ಮಾಡಿದ್ದ ಶಿಕ್ಷಣ ಇಲಾಖೆ. ರಾಜ್ಯದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಂದ ಹಣ ಸಂಗ್ರಹ. ಒಟ್ಟು ಎರಡು ಕೋಟಿ ಅರವತ್ತಾರು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳ್ನೂರ ಹದಿನೇಳು ರೂಪಾಯಿಗಳನ್ನ ಹಣ ಸಂಗ್ರಹ ಮಾಡಿತ್ತು ಇಲಾಖೆ. ಆದರೆ ಪರೀಕ್ಷೆ ರದ್ದಾಗಿ ಕಳೆದ ಮೂರು ವರ್ಷ ಕಳೆದ್ರೂ ಕೂಡ ಪರೀಕ್ಷೆಯೂ ಇಲ್ಲ. ಇತ್ತ ಮಕ್ಕಳು ಕಟ್ಟಿದ ಪರೀಕ್ಷಾ ಶುಲ್ಕವೂ ವಾಪಸ್ಸಿಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ಪರೀಕ್ಷೆ ರದ್ದಾಗಿದೆ, ಆದ್ರೆ ಹಣ ವಾಪಸ್ ಕೊಡೋಕೆ ಸಾಧ್ಯವಿಲ್ಲ ಅಂತಿದ್ದಾರೆ. ಮಕ್ಕಳು ಕಟ್ಟಿದ ಪರೀಕ್ಷಾ ಶುಲ್ಕವನ್ನ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಎಂದು ಹೇಳುತ್ತಿರುವ ಶಿಕ್ಷಣ ಇಲಾಖೆ ಆ ಹಣವು ಸರ್ಕಾರದ ಉಚಿತ ಯೋಜನೆಗಳಿಗೆ ನೀಡಲಾಗಿದೆ ಎಂಬ ಸಂಶಯ ವ್ಯಕ್ತಪಡಿಸಿದ ಕೃಪಾ ಸಂಘಟನೆ. ಇಂತಹ ಕೆಟ್ಟ ಹೆಸರು ಸರ್ಕಾರಕ್ಕೆ ಬರೋಕು ಮುಂಚೆ ಈ ಹಣವನ್ನ ತಕ್ಷಣವೇ ಮಕ್ಕಳ ಖಾತೆಗೆ ಹಿಂತಿರುಗಿಸುವಂತೆ ಒತ್ತಾಯ.
C N T S C ಪರೀಕ್ಷೆಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿನಲ್ಲಿ ಸೊ ಆ ಮಕ್ಕಳ ಪ್ರತಿಭಾ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಶಿಕ್ಷಣ ಇಲಾಖೆಯಿಂದ ಮಕ್ಕಳಿಂದ ಹಣವನ್ನು ಈಸ್ಕೊಂಡಿದ್ರು, ಪರೀಕ್ಷಾ ಶುಲ್ಕವಾಗಿ ತಗೊಂಡಿದ್ರು. ಸೊ ಆ ಹಣವನ್ನು ಕಳೆದ ಮೂರು ವರ್ಷದಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಆ ಮಕ್ಕಳಿಗೆ ಹಣವನ್ನು ಹಿಂದಿರುಗಿಸಿ ಅಂತ ಹೇಳ್ಬಿಟ್ಟು. ಅದನ್ನು ಹಿಂದಿರುಗಿಸದೆ ಇಲಾಖೆಯಲ್ಲಿ ಇಟ್ಕೊಂಡಿದ್ದು ಈ ವರ್ಷ ಸರ್ಕಾರಕ್ಕೆ ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನ, ಆರಿಕೆ ಉತ್ತರವನ್ನ ಇಲಾಖಾ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದು ಮಕ್ಕಳ ಹಣ, ಮಕ್ಕಳ ಹಣವನ್ನ ಮಕ್ಕಳಿಗೆ ವಾಪಸ್ ತಿರುಗಿಸ್ಬೇಕಲ್ವಾ? ಸಾಕಷ್ಟು ಕಷ್ಟದಲ್ಲಿರ್ತವೆ ಮಕ್ಕಳುಗಳು, ಫೀಸ್ ಕಟ್ಟಕ್ಕೆ ಸಂಕಷ್ಟದಲ್ಲಿದ್ದಾವೆ. ಅಂತ ಮಕ್ಕಳ ಹಣವನ್ನು ವಾಪಸ್ ಕೊಡ್ದಂಗೆ ಸರ್ಕಾರಕ್ಕೆ ತಗೊಳೋದು ಅಥವಾ ಅದನ್ನ ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಳೋದು ಎಷ್ಟು ಸರಿ? ಸೊ ಇದು ಸರ್ಕಾರಕ್ಕೆ ಒಂದು ದೊಡ್ಡ ಕೆಟ್ಟ ಹೆಸರು ಬರುವಂತ ಸಾಧ್ಯತೆ. ಇದು ಸಣ್ಣ ಕಡಿಮೆ ಅಮೌಂಟ್ ಅಲ್ಲ, ಎರಡು ಕೋಟಿ ಅರವತ್ತಾರು ಲಕ್ಷ ಹಣ ಅದು ಮಕ್ಕಳಿಗೆ ವಾಪಸ್ ಬರಬೇಕು. ಸೊ ನಾವು ಮಾಹಿತಿ ಹಕ್ಕಲ್ಲಿ ಸರ್ಕಾರಕ್ಕೆ, ಇಲಾಖೆಗೆ ನಾವು ಕೇಳಿದಾಗ ಈ ಮಾಹಿತಿಯನ್ನು ಅವ್ರು ಹೇಳಿದ್ರು. ಎರಡು ಕೋಟಿ ಅರವತ್ತಾರು ಲಕ್ಷ ಹಣವನ್ನು ಈ ತಕ್ಷಣನೇ ಅದನ್ನು ವಾಪಸ್ ನೀಡೋದ್ರ ಮೂಲಕ ಸರ್ಕಾರಕ್ಕೆ ಬರುವಂತಹ ಕೆಟ್ಟ ಹೆಸರು, ಅಂದ್ರೆ ಆ ಹಣವನ್ನ ಇವರು ಇದೇನು ಉಚಿತ ಯೋಜನೆಗಳಿಗೆ ಬಳಸ್ಕೊಳ್ಳೋದು ಅಥವಾ ಇನ್ನೊಂದು ಯೋಜನೆಗಳಿಗೆ ಬಳಸ್ಕೊಳ್ಳೋದು ಮಾಡ್ದಂಗೆ ಮಕ್ಕಳಿಗೆ ವಾಪಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೃಪಾ ಸಂಘಟನೆಯಿಂದ ಸರ್ಕಾರಕ್ಕೆ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.